ಇವೆಲ್ಲ ಹೈ ಟೆನ್ಷನ್ ವೈರ್ಗಳು ಮೇಲಿದೆಯಲ್ಲ, high tension wire power line full road. ಮುಂದೆ ಯಾವುದೋ ಒಂದು ಟ್ರಕ್ ಥರ ಹೋಗ್ತಾ ಇದೆ, ಚೆನ್ನಾಗೈತೆ ನೋಡೋಕ್ಕೆ. ಬನ್ನಿ ಗಾಯ್ಸ್ ನೋಡೋಣ. ಯಾರು ಇವರು ರೈಲ್ವೆ ಟ್ರ್ಯಾಕ್ ಮೇಲೆ ನಿಲ್ಸ್ಕೊಂಡು ಏನು ಮಾಡ್ತಾ ಇದ್ದಾರೆ? ರೈಲ್ ಬೇರೆ ಬಂದ್ಬಿಟ್ರೆ ಏನು ಮಾಡ್ತಾರೆ ಏನೇ. ತುಂಬ ಚೆನ್ನಾಗಿದೆ ಇವರು ನೋಡೋಕೆ ಮಾತ್ರ.
ಬೋಟಿಂಗ್ ಇದೆ, ಹೋಗೋಣ. Boating. Hi.
Hi.
Bye.
ಏನು ಗುರು ರೋಡು ಬರೀ ಹಳ್ಳನೇ ಜಾಸ್ತಿ. ನಿಧಾನಕ್ಕೆ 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 ಹೋಗೋಣ. ಬೆಳಿಗ್ಗೆ ನೋಡಿದ್ರೆ ಮಂಜು, ಮಧ್ಯಾಹ್ನ ನೋಡಿದ್ರೆ ಬಿಸಿಲು. ಏನು ನಮ್ಮ ಬೆಂಗಳೂರು ಒಂಥರ ವಿಚಿತ್ರ ಆಗ್ಬಿಟ್ಟಿದೆ. ಓ thanks ಅಣ್ಣ, thank you. ನಾನು ಬರ್ತಾ ಇರೋದು ನೋಡ್ಬಿಟ್ಟು ಅವರೇ ನಿಲ್ಲಿಸ್ಬಿಟ್ರು ಗಾಡಿ, ಪಾಪ. ಇವೆಲ್ಲ ಹೈ ಟೆನ್ಷನ್ ವೈರ್ಗಳು ಮೇಲಿದೆಯಲ್ಲ, high tension wire power line full road full ಹಿಂಗೆ ಇದೆ. ಚೆನ್ನಾಗೈತೆ ನೋಡೋಕ್ಕೊಂಥರ. ಮುಂದೆ ಯಾವುದೋ ಒಂದು ಟ್ರಕ್ ಥರ ಹೋಗ್ತಾ ಇದೆ, ಚೆನ್ನಾಗೈತೆ ನೋಡೋಕ್ಕೆ. ಬನ್ನಿ ಗಾಯ್ಸ್ ನೋಡೋಣ. ಒಂಥರ ಸಖತ್ತಾಗಿದೆ ಗುರು ನೋಡೋಕ್ಕೆ. ಹೇಗಿದೆ ಅಂದರೆ ಇವಾಗ ಟೂರಿಸ್ಟ್ಗಳು ಹೊಂಟೋಗ್ತಾರಲ್ಲ ಟ್ರಾವೆಲ್, ಆ ಥರ ಇದೆ. ಚೆನ್ನಾಗಿದೆ ನೋಡಿ ನೋಡೋಕ್ಕೆ. ಯಾವುದಿದು ಗಾಡಿ ಹೊಸ್ದಾಗಿದೆಯಲ್ಲ. ಓಹೋ, ಮ್ಯಾಗ್ವೀಲ್ ನೋಡು ಗುರು, ಮ್ಯಾಗ್ವೀಲ್ ಏನು ಮಸ್ತಾಗಿದೆ, ಸಕ್ಕತ್ತಾಗಿದೆ ನೋಡಿ. ಇದರೊಳಗಡೆನೆ ರೂಮು, ವಾಶ್ರೂಮು, ಬೆಡ್ರೂಮ್ ಎಲ್ಲ ಇರುತ್ತೇನೋ. ಸಕ್ಕತ್ತಾಗಿದೆ ನೋಡೋಕ್ಕೆ. ಲೆಫ್ಟ್ ಸೈಡಲ್ಲಿ ನೋಡಿ ಗಾಯ್ಸ್, ಬೆಟ್ಟ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲಿ ಬಿಸಿಲು ಹಿಂಗೆ ಹೊಡಿತಾ ಇದೆ, ಅಲ್ಲಿ ಲೆಫ್ಟಲ್ಲಿ ನೋಡಿ ಫುಲ್ ಮಂಜು ಕವರ್ ಆಗ್ಬಿಟ್ಟಿದೆ ಬಿಸಿಲಲ್ಲಿ. ಇಲ್ಲಿ ಬಿಸಿಲು ಹಂಗಿದೆ, ಅಲ್ಲಿ ನೋಡಿ ಮಂಜು, ಮಂಜಲ್ಲಿ ಬೆಟ್ಟ ಏನು ಕಾಣಿಸ್ತಾನೆ ಇಲ್ಲ. ಎಲ್ಲೋ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ರೆಕಾರ್ಡ್ ಆಗ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ, ಅಂದರೆ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ ಕ್ಯಾಮರಾದಲ್ಲಿ. ಚೆನ್ನಾಗಿದೆ ಒಂಥರ ನೋಡೋಕ್ಕೆ. ಬಸ್ ನೋಡೋರು ಮುಂದ್ಗಡೆ ಬಸ್ಸು ಪುಷ್ಪ ಬಸ್ ಆಗ್ಬಿಟ್ಟಿದೆ. ಅಂದರೆ ಓವರ್ಲೋಡ್ ಆಗ್ಬಿಟ್ಟು ಕಟ್ಟ ಪ್ಲೇಟ್ಗಳು ಡೌನ್ ಆಗ್ಬಿಟ್ಟಿರುತ್ತೆ, ಅದಕ್ಕೆ ಹಂಗಾಗ್ಬಿಟ್ಟಿದೆ ಬಸ್ಸು. ನಡಿಯೋಣ, ಕಾರ್ ಬೇರೆ ಬರ್ತಾ ಇದೆ, ಹೋಗ್ಬಿಡೋಣ. ಹೋಗೋಣ ನಡಿ. ಯಾರಿವರು ರೈಲ್ವೆ ಟ್ರ್ಯಾಕ್ ಮೇಲೆ ನಿಲ್ಸ್ಕೊಂಡು ಏನು ಮಾಡ್ತಾ ಇದ್ದಾರೆ? ರೈಲ್ ಬೇರೆ ಬಂದ್ಬಿಟ್ರೆ ಏನು ಮಾಡ್ತಾರೆ ಏನೇ. ಅಯ್ಯೋ, ಒಳ್ಳೆ ಜನ ಇದ್ದಾರಪ್ಪ. ಮುಂದೆ ವ್ಯೂ ನೋಡುಗರು ಏನು ಮಸ್ತಾಗಿದೆ, ಸಖತ್ತಾಗಿದೆ ವ್ಯೂ ಮಾತ್ರ. ಫುಲ್ಲು ಬೆಟ್ಟ, ಆ ಕಡೆ ಲೆಫ್ಟು ರೈಟು ಎಲ್ಲ ಬೆಟ್ಟನೇ. ನಾನು ಇದೇ ಫಸ್ಟ್ ಟೈಮ್ ಈ ಕಡೆ ಚಿಕ್ಕಬಳ್ಳಾಪುರ ಸೈಡ್ ಬಂದಿರೋದು. ತುಂಬ ಚೆನ್ನಾಗಿದೆ ಗುರು ನೋಡೋಕೆ ಮಾತ್ರ.
ಬೋಟಿಂಗ್ ಇದೆ, ಹೋಗೋಣ.
ಬೋಟಿಂಗ್ ಹೋಗೋವಾಗ ನೀರಿಲ್ಲ. ಶೋಭಾ, ಶೋಭಾ, ನೀರಿಲ್ಲ ಶೋಭಾ, ನೀರು ಇಲ್ಲ, ಏನೂ ಇಲ್ಲ ನೋಡ. ಹಾ, ನೀರಿಲ್ಲ, ಏನ್ ಮಾಡೋದು? ಅಲ್ಲಿ ದೂರ ಆಗುತ್ತೆ, ಹಿಂಗೆ ಹತ್ತದು ಬಾ. ಇಲ್ಲಿ ಹತ್ತಕ್ಕಾಗಲ್ವಾ? ಏ ಹಿಂಗೆ ಹತ್ತದ, ಹಂಗೆ ಹತ್ತದ? ಅಲ್ಲಿಂದ ಬಾ, ಅಲ್ಲಿ ಜಾಗ ಇದೆ ನೋಡು. ನೀನು ಇನ್ನೂ ಸರಿಯಾಗಿ ಇಲ್ಲಿ ಬರ್ತಾ ಇದೀಯ. ಶ್ರೀನಿವಾಸ ಸಾಗರಕ್ಕೆ ಬಂದಿದ್ದೀವಿ, ಆದರೆ ಏನು ಅಂದರೆ ನೀರಿಲ್ಲ ಇಲ್ಲಿ. ಅದಕ್ಕೆ ಬೆಟ್ಟದ ಮೇಲೆ ಹೋಗ್ಬಿಟ್ಟು ಒಂದ್ಸತಿ ನೋಡ್ಕೊಂಡು ಹೋಗ್ಬಿಡೋಣ ಅಂತ ಹೋಗ್ತಾ ಇದೀವಿ. ಹಾ, ಮೇಲೆ ಬಂದ ತಕ್ಷಣ ತಣ್ಣಗಿದೆ ನೀರಿಗೆ, ಅದಕ್ಕೆ ಬಿಸಿಲಿಗೆ. ಹಾಯ್ ಗಾಯ್ಸ್, ನಾವಿವಾಗ ಶ್ರೀನಿವಾಸ ಸಾಗರ ಡ್ಯಾಮ್ ಹತ್ರ ಇದ್ದೀವಿ. ಡ್ಯಾಮ್ ಹತ್ರ ನೀರು ನಿಂತೋಗಿದೆ ಆಲ್ರೆಡಿ. ವ್ಯೂ ಮಾತ್ರ ಆದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ ಎಲ್ಲ. ಹಾಯ್.
ಹಾಯ್.
ಬಾಯ್. ಇಲ್ಲಿ ದೇವಸ್ಥಾನ ನೋಡಿ ಗಾಯ್ಸ್, ಎಷ್ಟು ಚೆನ್ನಾಗಿದೆ ದೇವಸ್ಥಾನ. ಒಂದು ಕಡೆ ಬಿಸಿಲು, ಒಂದು ಕಡೆ ಈ ಕೆರೆ ಇದೆಯಲ್ಲ, ಕೆರೆಯದು ನೀರು ತಣ್ಣಗೆ ಒಂದು ಕಡೆ, ಈ ಕಡೆ ಲೆಫ್ಟ್ ಸೈಡಿಂದ ತಣ್ಣಗೆ ಗಾಳಿ ಹೊಡಿತಾ ಇದೆ, ರೈಟ್ ಸೈಡಿಂದ ಬಿಸಿ ಗಾಳಿ ಬರ್ತಾ ಇದೆ. ಸಕ್ಕತ್ತಾಗಿದೆ. ಆದರೆ ಏನು ಅಂದರೆ ಕೆರೆ ಕೋಡಿ ಇದು ನಿಂತೋಗಿದೆ ಅಲ್ಲ ಫಾಲ್ಸು, ಅದಕ್ಕೆ ಜನ ಯಾರೂ ಇಲ್ಲ. ಆದರೂ ಸ್ವಲ್ಪ ಜನ ಟೂರಿಸ್ಟ್ ಬರ್ತಾ ಇದ್ದಾರೆ, ಹೋಗ್ತಾ ಇದ್ದಾರೆ. ಬಟ್ ನೀರು ಇಲ್ವಲ್ಲ, ಇದು ನೀರು ಇದ್ದಿದ್ರೆ ಎಂಜಾಯ್ ಮಾಡ್ಬೋದಿತ್ತು. ಬಟ್ ಆದರೂ ಈ ವ್ಯೂ ಮಾತ್ರ ತುಂಬ ಚೆನ್ನಾಗಿದೆ, ಸುತ್ತಲೂ ಬೆಟ್ಟ.
ಇವರೆಲ್ಲ ಕ್ಯಾಮ್ರಲ್ಲಿ ಬರಬೇಕು ಅಂತ ಪ್ರಯತ್ನ ಮಾಡ್ತಾ ಇರ್ತಾರೆ. ಅಲ್ಲಿ ಹೋಯ್ತಾ ಇರೋರು ಮುಂದೆ. ನೋಡಿ, ಚಿಕ್ಕದೊಂದು ಬಾವಿ ಇದೆ ಇಲ್ಲಿ ಬಂದರೆ. ಬಾಯ್ ಕೋ ಬಾಯ್ ಅಣ್ಣ.
ಓಕೆ ಗಾಯ್ಸ್, ನೀರು ಇಲ್ಲ, ಅದಕ್ಕೆ ನಾವು ಎಂಜಾಯ್ ಮಾಡೋಕ್ಕಾಗಿಲ್ಲ. ನೀರಿದ್ದಿದ್ರೆ ಚೆನ್ನಾಗಿರೋದು. ನೀರಿದ್ದಿದ್ರೆ ಇನ್ನೂ ಎಂಜಾಯ್ ಮಾಡಿ ಇನ್ನೊಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಬೋದಿತ್ತು. ಸೊ ಬರೋರು ನೋಡಿಕೊಂಡು ಒಂದು ಮಳೆ ಬಿದ್ದು 1 ಡೇ 2 ಡೇ ಆದಮೇಲೆ ಬನ್ನಿ, ಅವಾಗ ನೀರು ಸಿಗುತ್ತೆ. ಇಲ್ಲಾಂದರೆ ನಮ್ಮ ಥರ ನೀರಿಲ್ದಿರ ಮತ್ತೆ ಹೋಗ್ಬೇಕಾಗುತ್ತೆ. ಗೈಸ್, ಇಲ್ಲಿ ಬಂದು ಹೊಸ ರೋಡ್ ಆಗಿದೆ. ಹೊಸ ರೋಡ್ ತುಂಬ ಚೆನ್ನಾಗಿದೆ. ಆ ಬೆಟ್ಟ ಗುಡ್ಡ ಎಲ್ಲ ನೋಡೋಕ್ಕೆ ಚೆನ್ನಾಗಿದೆ. ಒಂಥರ ಓಡ್ಸೋಕ್ಕೂ ಬೈಕ್ ಓಡ್ಸೋಕ್ಕೂ ಒಳ್ಳೆ ಮಜಾ ಇದೆ. ಅದಕ್ಕೆ ಹಾಕಿದ್ದೀನಿ, ವ್ಯೂ ಚೆನ್ನಾಗಿದೆ ಅಂತ ಹಾಕಿದ್ದೀನಿ. ನೋಡಿ, ಎಂಜಾಯ್ ಮಾಡಿ.
ಓಕೆ ಗಾಯ್ಸ್, ಇಲ್ಲಿಗೆ ನಾನು ಈ ವಿಡಿಯೋ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. Thank you for watching. ನಮ್ಮ ಪಾರ್ಟ್ನರ್ ಏನೋ ಹೇಳ್ತಾರೆ, ದಯವಿಟ್ಟು ಕೇಳಿಸ್ಕೊಳ್ಳಿ.
ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.